ಕಮತಗಿ ಸಮೀಪದ ಬಾಗಲಕೋಟೆ ತಾಲೂಕಿನ ಶಿರೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಯಿತು. ಕಾರ್ಯಕ್ರಮದಲ್ಲಿ ಶಾಸಕರಾದ HY ಮೇಟಿ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಅಭಿನವ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು, ಶಿವಯೋಗ ಆಶ್ರಮ ಶಿರೂರು ಇವರು ವಹಿಸಿದರು. ಎಲ್ಲರಿಗೂ ಮುಖ್ಯವಾಗಿ ಮೂರು ವಸ್ತುಗಳು ಮುಖ್ಯವಾಗಿವೆ: ಆಹಾರ, ನೀರು, ಒಳ್ಳೆಯ ಮಾತು. ಆದರೆ ಒಂದಾದಂತಹ ಪ್ರಸಾದ ಎಂದರೆ ಆಹಾರವನ್ನು ಕಡಿಮೆ ಬೆಲೆಗೆ ಒದಗಿಸುವ ಕಾರ್ಯಕ್ರಮವನ್ನು ಈ ಭಾಗದ ಜನಪ್ರಿಯ ಶಾಸಕರಾದ HY ಮೇಟಿಯವರು ಜನರ ಸದುಪಯೋಗಕ್ಕಾಗಿ ಕೊಡಮಾಡಿದ್ದಾರೆ. ಆದರೆ ಅದರ ಪ್ರಯೋಜನವನ್ನು ಸಾರ್ವಜನಿಕರು ತೆಗೆದುಕೊಳ್ಳಬೇಕಲ್ಲವೇ ಎಂದರು. ನಮ್ಮ ನಾಡಿನಲ್ಲಿ ಊಟದ ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನು ನಮ್ಮ ಸರ್ಕಾರ ಇಂದಿರಾ ಕ್ಯಾಂಟೀನ್ ಮೂಲಕ ಮುಂದುವರಿಸಿದ್ದೇವೆ. ಇದರ ಸದುಪಯೋಗವನ್ನು ಜನಸಾಮಾನ್ಯರು ಪಡೆದುಕೊಳ್ಳಬೇಕು ಎಂದು ಶಾಸಕ HY ಮೇಟಿ ಹೇಳಿದರು. ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ HY ಮೇಟಿ ವಹಿಸಿದರು. ಎಂ ರೇಣುಕಾ ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ, ವಸುದೇವ ವಿಶ್ವನಾಥ ಸ್ವಾಮಿ ತಹಸೀಲ್ದಾರ್ ಬಾಗಲಕೋಟೆ, ಶಿವಾನಂದ್ ಆಲೂರ್ ಶಿರೂರು ಪಟ್ಟಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನಾಮನಿರ್ದೇಶನ ಸದಸ್ಯರಾದ ಹನುಮಂತ ಆಡಿನ್, ಸಿದ್ದಪ್ಪ ಗಾಳಿ, ಜಗದೀಶ್ ದೇಸಾನಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ PSI Girish M ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಶಂಕರ ಬಣಕಿ, ಕಮತಗಿ.
ಇಲ್ಲ, ಅಲ್ಲಿ ಹೊರಗೆ ಇಟ್ಟು ಸರ್, ಎಲ್ಲ ಬಳಸಿ ಹೊರಗೆ.
ಒಂದು ನಿಮಿಷ ಸರ್, ಈ ಪ್ಲೇಟ್ನಾಗ ಹಾಕಿ ಒಂದು ನಿಮಿಷ. ಕೇಕ ಪಾಕ ಅದು ಯಾವುದೋ ಬೇರೆ ದೇಶದ ಪದ್ಧತಿ, ಇದು ನಮ್ಮ ದೇಶದ. ಹಂಗೆ ಹಾಕ್ಬಿಡು, ಫೋಟೋ ಬಾರಪ್ಪ ವಿಡಿಯೋ. ಒಂದ
ಶಿವಾನಂದ ಸರ್ ಸ್ವಲ್ಪ
ಇದೊಂದು ಇದ ಪ್ರಾರಂಭ ಆಗಲಿ ಎಲ್ಲ ಕಡೆ.
ಇಲ್ಲೇ ರೆಡಿ ಮಾಡಿ ಕೇಕ್.
ಎಕ್ವಿಪ್ಮೆಂಟ್ ಅದ.
ಐತೆ ನೋಡು, ಒಳಗೆ ಒಂದು ಯಾವ್ದಾರ ಒಳಗೆ ಒಳಗೆ ತಗೋ, ಒಳಗೆ ಒಂದ ನಿಮಿಷ. ಅದ್ರಾಗ ಇಟ್ಟಿಲ್ಲ ಡಬ್ಬ್ಯಾಗ, ಡಬ್ಬ್ಯಾಗ ಇಟ್ಟಿಲ್ಲ ಅದ್ರಾಗ. ಅದ ಡಬ್ಬ್ಯಾಗ ಐತೆ ಅನ್ನೋ ಆ ಡಬ್ಬಿಯಲ್ಲಿ ಇಟ್ರಿ ಅದನ್ನ. ಇಲ್ರ?
ಮಾಚಾ ಸರ್ ಮೊಮ್ಮಗ.
ಏ ಇತ್ತ ನೋಡಪ್ಪ.
ಈಗ ಮಾನ್ಯ ಶಾಸಕರಿಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುಟ್ಟುಹಬ್ಬದ ಅಂಗವಾಗಿ ಹೂಗುಚ್ಛವನ್ನು ಸಮರ್ಪಿಸಲಿದ್ದಾರೆ.
ಅವರಿಗೆ ಧನ್ಯವಾದಗಳು. ಈಗ ಮಾನ್ಯ ಶಾಸಕರು ತಮ್ಮ 80ನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕಟ್ ಮಾಡುವುದರ ಮೂಲಕ ಅಭಿಮಾನಿಗಳ ಸಮ್ಮುಖದಲ್ಲಿ ಆಚರಿಸಿಕೊಳ್ಳಲಿದ್ದಾರೆ.
ಅಣ್ಣ ಸರ್, ಹಿಂದಕ್ಕೆ ಸರ್ ಹೊಡ್ರಿ, ನಿಮ್ಮ ಕ್ಯಾಮ್ರಾ ನಮಗೆ ಬರ್ತದೆ. ನೀವು ಸ್ವಲ್ಪ ಹಿಂದಕ್ಕೆ ತಗೋರಿ ಕ್ಯಾಮ್ರಾ. ಕ್ಯಾಮ್ರಾ ಹಿಂದಕ್ಕೆ ತಗೋ ಅಂತ ಹೇಳಕತ್ತೀನಿ.
ಶಿರೂರು ಪಟ್ಟಣದ ಸಮಸ್ತ ನಾಗರಿಕರ ಪರವಾಗಿ ಮಾನ್ಯ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳು.
ಇತ್ತಾಗ ಹೊಡ್ರಿ, ಹಿಂಗ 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 ಹೊಡ್ರಿ, ಇದ್ದಾರ ಇತ್ತಾಗ ಹೊಡ್ರಿ ಅಣ್ಣ. ಇರ್ಲಿಲ್ಲ.
ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ಶಿರೂರ ಗ್ರಾಮದಲ್ಲಿ ಅತಿ ಕಡಿಮೆಯ ದರದಲ್ಲಿ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಿ ಎಲ್ಲರಿಗೂ ಅವಶ್ಯವಾಗಿ ಅತ್ಯಂತ ಪ್ರೀತಿಯ ವಸ್ತು ಯಾವುದಾದ್ರೂ ಆಗಿದ್ರೆ ಮೂರು: ಒಂದು ಜಲ, ಒಂದು ಅನ್ನ, ಮತ್ತೊಂದು ಒಳ್ಳೆಯ ಮಾತು. ಈ ಮೂರು ಬಹಳಷ್ಟು ನಮ್ಮ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗ್ತವೆ. ಅದನ್ನು ಗುರುತಿಸಿ ಇವತ್ತಿನ ದಿನ ನಮ್ಮ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮೇಟಿ ಸರ್ ಅವರು ಈ ಗ್ರಾಮದಲ್ಲಿ ಕ್ಯಾಂಟೀನ್ ಅನ್ನ, ಅಂದರೆ ನಾವು ಪ್ರಸಾದ ಅಂತ ಕರಿತೇವೆ, ಆಹಾರ ಅಂತ ಕರೀತಾರೆ, ಅನ್ನದಾನ ಅಂತ ಕರೀತಾರೆ. ಒಂದಿಷ್ಟು ಅತಿ ಕಡಿಮೆ ದುಡ್ಡಿನಲ್ಲಿ ನಿತ್ಯ ಅನ್ನದಾನ ಮಾಡ್ತಕ್ಕಂಥ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮೇಟಿ ಅವರು ಈಗಾಗಲೇ ನೆರವೇರಿಸಿದ್ದಾರೆ.
ಈಗಾಗಲೇ ಹೇಳಿದಂಗೆ ಯಾವ ಕಾರ್ಯಕ್ರಮದಲ್ಲಿ ಅಧಿಕಾರಿ ವರ್ಗ, ಅವರ ಗೆಳೆಯರ ಬಳಗ, ಅಕ್ಕಂದಿರು ಎಲ್ಲರೂ ಕೂಡ ಭಾಗವಹಿಸಿ ಆಗಲೇ ಕಾರ್ಯಕ್ರಮ ಪ್ರಾರಂಭಗೊಂಡದ. ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಮಹತ್ವದ್ದು ಅಂತಂದ್ರೆ, ನಿತ್ಯವಾಗಿ ನಾವೆಲ್ಲ ಬಹಳಷ್ಟು ನಮ್ಗೆ ನೆನಪಿರ್ತದೆ ಇಲ್ಲೋ ಗೊತ್ತಿಲ್ಲ, ಬಹಳ ಪ್ರೀತಿ ಮಾಡೋದು ನಾವು ಎದ್ದ ಕೂಡಲೇ ಮಲ್ಕೊಳ್ಳುವಾಗ ಹಿಡ್ಕೊಂಡು ಕಾಯಂ ಪ್ರೀತಿ ಮಾಡೋ ವಸ್ತು ಯಾವ್ದಾದ್ರು ಇದ್ರೆ ಅದು ಅನ್ನ ಮಾತ್ರ ಅನ್ನೋದನ್ನ ನಾವು ಯಾವತ್ತೂ ನೆನಪಲ್ಲಿ ಇಟ್ಕೋಬೇಕಾಗ್ತದೆ. ಕೋಟಿ ಕೋಟಿ ಜೇಬಿನಲ್ಲಿ ಇದ್ರೂ ಸಹಿತ ಯಾವುದಕ್ಕೂ ಬರೋದಿಲ್ಲ. ಕೋಟಿ ಕೋಟಿ ಜೇಬಿನಲ್ಲಿ ಇಟ್ಕೊಂಡು ಮರುಭೂಮಿಯಲ್ಲಿ ಹೋದಾಗ ಹಸಿವಾಯಿತು ಅಂತಂದ್ರೆ ನಮಗೆ ಬಹಳಷ್ಟು ಪ್ರೀತಿ ವಸ್ತು ಯಾವ್ದಾಗಿ ಕಾಣ್ತದಪ್ಪ ಅಂತಂದ್ರೆ ಅನ್ನ ಅಂತ. ಅನ್ನವನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಉದ್ಘಾಟನೆಗೊಂಡದ. ಇವತ್ತ ವಿಶೇಷವಾಗಿ ಅವರ ಜನ್ಮದಿನವೂ ಸಹಿತ, ಜನ್ಮದಿನದ ಒಂದು ಸವಿ ನೆನಪಿನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ ಅಂತ ತಿಳ್ಕೊಂಡು ನನ್ನ ಭಾವನೆ. ಅವರು ಇನ್ನೂ ನೂರಾರು ವರ್ಷ ಬಾಳಿ ಬದುಕಿ ಅವರಿಂದ ಇನ್ನೂ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಾಗಲಿ, ಅವರ ಶತಮಾನೋತ್ಸವವನ್ನು ಅದ್ಧೂರಿಯಿಂದ ಮಾಡ್ತಕ್ಕಂಥ ಸುಯೋಗ ದೊರೆಯಲಿ ಎಲ್ಲರಿಗೂ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಆ ಗುರು ಕೃಪೆ ಎಲ್ಲರಿಗೂ ಇರಲಿ ಅಂತ ತಿಳ್ಕೊಂಡು ಗುರುವಿನಲ್ಲಿ ಪ್ರಾರ್ಥಿಸಿ ಎರಡು ಮಾತನ್ನು.
ಶಾಸಕರ ಏನಾರ ಪ್ರಶ್ನೆ ಅದಾವನ್ರಿ?
ಮಾತಾಡ್ ಸಾಹೇಬ್ರ, ಮಾತಾಡ್.
ಅವ್ರು ಮಾತಾಡ್ಯಾರ.
ಮಾತಾಡ್.
ಇದೇ ಆಗಲೇ ಮಾತಾಡಿ ಕ್ಯಾಂಟೀನ್ ಬಗ್ಗೆ ಸಿದ್ದರಾಮಯ್ಯವರು ಕನಸು.
ಪ್ರಶ್ನೆ ಕೇಳೋಣನ್ರಿ ಮತ್ತೆ ಏನಾರ?
ಬರ್ರಿಪ್ಪ, ನನ್ನ ನಾವು ಉದ್ಘಾಟನೆ ಮಾಡಿದ್ದೇವೆ. ಮಾನ್ಯ ಸಿದ್ದರಾಮಯ್ಯವರ ಕನಸು ಇವತ್ತು ಈ ಊರಿಗೆ ನನಸಾಗಿದೆ. ಸಿದ್ದರಾಮಯ್ಯವರು ಯಾರು ಬಡವರು ಉಪವಾಸ ಬೀಳಬಾರ್ದು, 5 ರೂಪಾಯಿದಲ್ಲಿ ನಾಷ್ಟ, 10 ರೂಪಾಯಿದಲ್ಲಿ ಊಟ. ಅದೇ ರೀತಿ ಇಂದಿರಾ ಗಾಂಧಿಯವರ ಕನಸು ಸಹಿತ ಬಡವರ ಬಗ್ಗೆ ಕಳಕಳಿಯಿಂದ ಅವರೆಲ್ಲ 20 ವರ್ಷ ಕಾರ್ಯಕ್ರಮ ತಂದು ಸಾಕಷ್ಟು ಅನುಕೂಲ ಮಾಡಿದರು. ಅದೇ ಕನಸು ಇಟ್ಟುಕೊಂಡು ಇವತ್ತು ಸಿದ್ದರಾಮಯ್ಯನವರು ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಮಾಡಿದ್ದಾರೆ. ಎಲ್ಲ ಕಡೆ ಮಾಡಿದ್ದೇವೆ. ಇವತ್ತು ಶಿರೂರಲ್ಲಿ ಓಪನಿಂಗ್ ಮಾಡಿದ್ದೇವೆ. ಕಟ್ಟಡ ತಡವಾಗಿದೆ, ಕಟ್ಟಡ ತಯಾರಾಗೋದ್ರಿಂದ ತಡವಾಗಿದೆ. ಅದಕ್ಕಾಗಿ ಇದನ್ನು ಸದುಪಯೋಗ ಪಡಿಸಿಕೊಂಡು ಬಡವರ ಮಕ್ಕಳು 5 ರೂಪಾಯಿದಲ್ಲಿ ನಾಷ್ಟ, 10 ರೂಪಾಯಿದಲ್ಲಿ ಊಟ ಮಾಡಿ ತಮ್ಮ ಹಸಿವು ನೀಗಿಸಿಕೊಳ್ಳಿ. ಒಳ್ಳೆಯ ಕಾರ್ಯಕ್ರಮ, ಇದನ್ನು ಸದುಪಯೋಗ ಮಾಡಿಸಿಕೊಳ್ಬೇಕು, ಸದುಪಯೋಗ ಮಾಡ್ಕೋಬೇಕು, ಇದರ ಉಪಯೋಗ ತೆಗೆದುಕೊಳ್ಬೇಕು ಅಂತ ತಮಗೆಲ್ಲ ವಿನಂತಿ ಮಾಡಿಕೊಂಡು ನನ್ನ ಮಾತು. ನಮಸ್ಕಾರ.